Hi, welcome to R R Malnad. R R ಮಲ್ನಾಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಆನ್ಲೈನಲ್ಲಿ ವೈರಲ್ ಆಗ್ತಾ ಇರುವಂತಹ ಒಂದು ಸಬ್ಬಕ್ಕಿ ಸ್ವೀಟ್ ಉಂಡೆನ ಮಾಡ್ತಾ ಇದ್ದೀನಿ. ಮಾಡೋದ್ರಲ್ಲೇ ಸ್ವಲ್ಪ ಚೇಂಜಸ್ ಮಾಡಿ ಒಂದು ಡಿಫ್ರೆಂಟ್ ಟೇಸ್ಟಲ್ಲಿ ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ, ನನಗೂ ಯಾಕೋ ತುಂಬಾ ಡಿಫ್ರೆಂಟ್ ಅನ್ನಿಸ್ತು. ಹಾಗೆ ಶುಗರ್ ಪೇಷಂಟ್ ಕೂಡ ತಿನ್ಬೋದು, ತುಂಬ ಏನು ಸ್ವೀಟ್ ಇರೋದಿಲ್ಲ, ಲೈಟ್ ಸ್ವೀಟಲ್ಲಿರುತ್ತೆ. ಒಮ್ಮೆ ಖಂಡಿತವಾಗ್ಲೂ ಟ್ರೈ ಮಾಡಬೇಕು, ಓಕೆನಾ? ಈಗ ನಾನು ಒಂದು ಇನ್ನೂರೈವತ್ತು ಗ್ರಾಮಷ್ಟು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡು ಬಿಸಿ ಬಿಸಿ ನೀರು ಹಾಕಿ ಎರಡರಿಂದ ಮೂರು ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ. ಇಲ್ಲಿ ಮೂರು ತಾಸು ಆಗ್ತಾ ಬಂದಿದೆ ನೆನೆಸಿಟ್ಟು. ಹಾಗಾಗಿ ಉಂಡೆ ಒಳಗಡೆ ಹಾಕೋದಕ್ಕೆ ಕಾಯಿ ಹೂರಣ ಬೇಕಾಗತ್ತೆ, ಅದನ್ನು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಒಳಗೆ ಕಾಯಿನ ನಾನು ಈ ಥರ ತುರ್ಕೊಂಡು ಇದರಲ್ಲಿ ನಾನೊಂದು ಸ್ವಲ್ಪ ಕಾಯಿ ಹಾಲು ಮಾಡ್ಕೋತೀನಿ. ಹಾಗೆ ಉಂಡೆ ಒಳಗಡೆ ಹಾಕೋದಕ್ಕೆ ಹೂರಣ ಸ್ವಲ್ಪ ರೆಡಿ ಮಾಡ್ಕೋತೀನಿ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಇದರಲ್ಲೇ ಸ್ವಲ್ಪ ತೆಕ್ಕೊಂಡು ಇದಕ್ಕೆ ಒಂದು ಎರಡರಿಂದ ಮೂರು ಏಲಕ್ಕಿನ ಹಾಕಿ ಒಂದು ಮೂರು ಸತಿ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಕಾಯಿ ಹಾಲು ತೆಕ್ಕೋತೀನಿ. ತುಂಬ ಹೆಲ್ದಿಯಾಗಿರುವಂತಹ ಸ್ವೀಟು, ಎಲ್ಲ ನ್ಯಾಚುರಲ್ ಆಗಿ ಬಳಕೆ ಮಾಡಿರೋದು, ಯಾವುದೇ ಕೆಮಿಕಲ್ ಇರುವಂತಹ ಒಂದು ಪದಾರ್ಥನ ಯೂಸ್ ಮಾಡಿ ಮಾಡೋ ಅಂಥದ್ದಲ್ಲ. ತುಂಬ ಸ್ವೀಟ್ ಇರೋದಿಲ್ಲ, ಲೈಟ್ ಸ್ವೀಟಲ್ಲಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಆಮೇಲೆ ನಾನಿಲ್ಲಿ ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ಸಣ್ಣ ಸಣ್ಣ ಪೀಸ್ ಮಾಡಿ ಈ ರೀತಿ ಗೋಲ್ಡನ್ ಲೈಟ್ ಗೋಲ್ಡನ್ ಕಲರ್ಗೆ ಬರೋ ತನಕ ಫ್ರೈ ಮಾಡಿಕೊಂಡು ಆ ಕಾಯಿ ಏನು ಸ್ವಲ್ಪ ತೆಗೆದಿಟ್ಕೊಂಡಿದ್ವಿ ಉಂಡೆ ಒಳಗಡೆ ಹಾಕೋದಕ್ಕೆ, ಅದಕ್ಕೆ ನಾನು ಇಲ್ಲಿ ಗೋಡಂಬಿ, ಬಾದಾಮಿ ಹಾಗೆ ತುಪ್ಪ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ ಫಸ್ಟು ನಾನಿಲ್ಲಿ ಆ ಗೋಡಂಬಿ ಬಾದಾಮಿ ಏನಿದೆ ಸ್ವಲ್ಪ ದೊಡ್ಡ ದೊಡ್ಡದಿತ್ತು ಅಂತಂದರೆ ನಮಗೆ ಉಂಡೆ ಕಟ್ಟೋಕ್ಕಾಗಲ್ಲ, ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ಇದು ಸ್ವೀಟ್ ತುಂಬ ಕಡಿಮೆ ಇರುತ್ತೆ, ಹಾಗಾಗಿ ನಾವು ಈ ಟೈಮಲ್ಲಿ ಈ ಕಾಯಿ ಹೂರಣ ಮಾಡ್ಕೊಂಡಿದ್ದೀವಲ್ಲ, ಇದಕ್ಕೇನೆ ಸ್ವೀಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ನಡೆಯುತ್ತೆ. ತುಂಬ ಲೈಟ್ ಮಾಡಬೇಡಿ, ಲೈಟ್ ಮಾಡಿದರೆ ಸಬ್ಬಕ್ಕಿನಲ್ಲಿ ನಾವು ಯಾವುದೇ ರೀತಿ ಸ್ವೀಟ್ ಹಾಕಿರೋದಿಲ್ಲ, ಬರೀ ಉಪ್ಪು ಹಾಕಿ ಅದನ್ನು ನೆನೆಸಿಟ್ಟಿರೋದಷ್ಟೇ. ಹಾಗಾಗಿ ಈಗ ನೀವು ಇಲ್ಲಿ ಸ್ವಲ್ಪ ಸ್ವೀಟ್ನ ಜಾಸ್ತಿ ಹಾಕ್ಕೊಳ್ಳಿ. ಕಾಯಿ ಹಾಲು ಜೊತೆ ನೀವು ತಿಂತೀರಾ ಅಲ್ವಾ, ಸ್ವಲ್ಪ ಸ್ವೀಟು ಅಲ್ಲಿಗೆ ಮ್ಯಾಚ್ ಆಗುತ್ತೆ. ಇದು ನಮ್ಮ ಮಲೆನಾಡ ಬೆಲ್ಲ, ಫ್ರೆಶ್ ಬೆಲ್ಲ. ಈ ಏಲಕ್ಕಿ, ಗೋಡಂಬಿ, ಬಾದಾಮಿ ಹಾಗೆ ಈ ಬೆಲ್ಲ ಏನು ಹಾಕ್ತಾಯಿದ್ದೀವಿ ಇದೆಲ್ಲ ಕಾಯಿಗೆ ಮಿಕ್ಸ್ ಆಗೋ ಥರ ಚೆನ್ನಾಗಿ ಇದನ್ನು ಕೈಯಲ್ಲಿ ಕಲಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ನಾವು ನೆನೆಸಿಟ್ಟಂತಹ ಸಬ್ಬಕ್ಕಿ ಚೆನ್ನಾಗಿ ನೆಂದಿದೆ, ಉಂಡೆ ಕಟ್ಟೋದಕ್ಕೆ ಚೆನ್ನಾಗಿ ಬರ್ತಾ ಇದೆ. ಇದನ್ನು ಸ್ವಲ್ಪ ತಗೊಂಡು ಕೈಯಲ್ಲಿ ಅಗಲ ಮಾಡಿಕೊಂಡು ಅದರೊಳಗಡೆ ನಾವು ಕಾಯಿ ಹಾಕಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಉಂಡೆ ಕಟ್ಕೊಳ್ಳೋಣ.
ಇದು ಕೈಗೆ ಅಂಟ್ಕೊಳ್ಳುತ್ತೆ, ಪಕ್ಕದಲ್ಲಿ ನೀರು ಇಟ್ಕೊಂಡಿರಿ. ಕೈನ ಸ್ವಲ್ಪ ತೇವ ಮಾಡಿಕೊಂಡು ಮಾಡಿಕೊಂಡು ಇದನ್ನು ಉಂಡೆ ಕಟ್ಕೋಬೇಕಾಗತ್ತೆ. ಇದನ್ನು ಈಗ ಸ್ಟೀಮಲ್ಲಿ ಇಟ್ಟು ಸ್ಟೀಮರಲ್ಲಿಟ್ಟು ಸ್ಟೀಮ್ ಮಾಡಬೇಕಾಗತ್ತೆ. ಒಂದು ಹತ್ತೇ ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಅಂಥ ಕೆಲಸ ಏನೂ ಇರೋದೇ ಇಲ್ಲ. ಮೊದಲಿಗೆ ನಾವು ಸಬ್ಬಕ್ಕಿನ ನೆನೆಸಿಟ್ಕೋಬೇಕು. ಅದೊಂದು ಕೆಲಸ ಬಿಟ್ಟರೆ ಆಮೇಲೆಲ್ಲ ಬೇಗ ಆಗೋಗುತ್ತೆ. ನೋಡಿ, ಇದೇ ರೀತಿ ನಾನು ಎಲ್ಲ ಉಂಡೆ ಕಟ್ಟಿ ಇಟ್ಕೊಬಿಡ್ತೀನಿ. ಓಕೆ, ಈಗ ನಮ್ಮ ಉಂಡೆ ಎಲ್ಲ ರೆಡಿ ಆಗಿದೆ. ಈಗ ನಾವು ಸ್ಟೀಮರಲ್ಲಿ ಒಂದು ಹತ್ತು ನಿಮಿಷದ ಒಳಗಡೆ ಇದನ್ನು ಸ್ಟೀಮ್ ಮಾಡಿಕೊಂಡ್ರೆ ಆಗೋಯ್ತು. ಸಬ್ಬಕ್ಕಿ ಅಲ್ವಾ, ಬೇಗ ಬೆಂದು ಬಿಡುತ್ತೆ. ತುಂಬ ಸ್ಟೀಮ್ ಮಾಡೋದು ಬೇಡವೇ ಬೇಡ. ಈಗ ಕಾಯಿ ಹಾಲಿಗೆ ನಾನಿಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನನಗೆ ತುಂಬ ಸ್ವೀಟ್ ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ನೀವು ಬೇಕಾದರೆ ಇದಕ್ಕೆ ಬೆಲ್ಲನ ಆ್ಯಡ್ ಮಾಡ್ಕೋಬೋದು. ಇಲ್ಲ ಇದು ತುಂಬ ಸ್ವೀಟ್ ಕಡಿಮೆ ಆಗಿದೆ ಅನ್ನೋದಾದರೆ ನೀವು ಸಕ್ಕರೆಯ ಸಿರಪ್ ಮಾಡ್ಕೋಬೋದು. ಅಂದರೆ ಸಕ್ಕರೆ ಮತ್ತು ನೀರು ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಸಕ್ಕರೆ ಕರಗೋ ತನಕ ಬೇಯಿಸ್ಕೋಬೇಕಾಗತ್ತೆ. ಸಕ್ಕರೆ ಕರಗಿದ ಮೇಲೆ ಪಾಕ ಬರ್ಸೋದು ಬೇಡ. ನೀವು ಕಾಯಿ ಹಾಲು ಹಾಕೋ ಬದಲು ಸಕ್ಕರೆ ಪಾಕನ ಹಾಕಿ, ಸಕ್ಕರೆ ಸಿರಪ್ನ ಹಾಕಿ ಅದ್ರ ಜೊತೆಗೆ ನೀವು ಇದನ್ನು ಸರ್ವ್ ಮಾಡ್ಬೋದು. ನೋಡಿ, ಹ್ಞೂ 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 ಇದು ಒಂದು ಡಿಫ್ರೆಂಟ್ ಟೇಸ್ಟಲ್ಲಿದೆ. ಓಕೆ, ನಾನು ಇದನ್ನು ಪೂರ್ತಿ ತಿಂದು ಖಾಲಿ ಮಾಡಿಬಿಡ್ತೀನಿ. ಇವಾಗ ನೀವು ರೆಸಿಪಿನ ನೋಡಿದ್ದೀರಾ ಅಲ್ವಾ? ಸೊ ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ. ಈಗ ನನಗೆ ಬ್ಯಾಟಿಂಗ್ ಮಾಡೋ ಟೈಮ್ ಆಗಿದೆ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಇನ್ನೊಂದು ರೆಸಿಪಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.